ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಿರುವಂತಹ ಜೊತೆಗೆ ಇವರು ಅತ್ತಿಬೆಲೆ ಪುರಸಭೆಯ ಮಾಜಿ ಸದಸ್ಯರು, ಜೊತೆಗೆ ಮಾಜಿ ಅಧ್ಯಕ್ಷರು ಕೂಡ. ಭಾರತೀಯ ಜನತಾ ಪಾರ್ಟಿಯ ಬೆಂಗಳೂರು ದಕ್ಷಿಣ ಮೈನಾರಿಟಿ ಮೋರ್ಚಾದ ಒಂದು ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಅತ್ತಿಬೆಲೆ ಭಾಗದ ಬಿಲಾಲ್ ಮಸ್ಜಿದ್ ಇದರ ಒಂದು ಸೆಕ್ರೆಟರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಈ ಭಾಗದ ಪ್ರಭಾವಿ ಮುಖಂಡರು ಆಗಿರುವ ಶ್ರೀಯುತ ಬಕಾಶ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಸರ್.
ಬಕಾಶ್ ಸರ್, ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು, ಸುಮಾರು ಒಂದು ಇಪ್ಪತ್ತೈದು ವರ್ಷದ ತಮ್ಮ ಸಾಮಾಜಿಕ ಸೇವೆ.
ಹೌದು ಸರ್.
ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಸರ್, ನಾನು ಎರಡು ಸಾವಿರದ ಐದರಲ್ಲಿ ಫಸ್ಟ್ ಟೈಮ್ ನಾನು ಗ್ರಾಮ ಪಂಚಾಯತಿ ಸದಸ್ಯನಾದೆ.
ಹ್ಮ್ ಹಾ
ಸದಸ್ಯನಾಗ್ತೀನಿ ಅಂತ ನನ್ಗೆ ಕನಸು ಮನ್ಸಾಗೂ ಇರಲಿಲ್ಲ.
ಹ್ಮ್ ಓಕೆ.
ನಾನು ಯಾವುದೋ ಒಂದು ಸ್ವಲ್ಪ ಬಿಸ್ನೆಸ್ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದೆ.
ಓಕೆ.
ನಂಗೆ ಫಸ್ಟ್ ಬಂದು ಕೇಳಿದಾಗ ನಮ್ಮ ಬಿ ಜೆ ಪಿ ಕಡೆಯಿಂದ ನಮ್ಮ ಹೈಕಮಾಂಡ್ ಆದ ನಮ್ಮ ಅಣ್ಣವರಾದಂಥ ಬಸವರಾಜ್ ಅವರು, ನನ್ನ ಸ್ನೇಹಿತರಾದಂಥ ಎ ಗಣೇಶ್ ಅವರು, ಎಲೆಕ್ಷನ್ಗೆ ನಿಂತ್ಕೋಬೇಕು, ನೀನು ಎಲೆಕ್ಷನ್ ಫೇಸ್ ಮಾಡಬೇಕು ಮಾಡಬೇಕು ಅಂತಂದು ನಾನು ಹೇಳಿದೆ.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ಅದಕ್ಕೆ ನಾನು ಇದಿಲ್ಲ, ನನಗೆ ಟೈಮ್ ಇಲ್ಲ, ನಾನು ಟೈಮ್ ಕೊಡೋಕ್ಕಾಗೋದಿಲ್ಲ,
ಓಕೆ. ಹಾ
ನಾನು ನಿಲ್ಲಕ್ಕಾಗಲ್ಲ ಅಂದರೆ ಅವ್ರು ಬಲವಂತ ಮಾಡಿದ್ರು, ಇಲ್ಲ ನಿಂತ್ಕೋಬೇಕು, ನಿಂತ್ಕೊಂಡು ನಾವು ಕೆಲಸ ಮಾಡೋಣ ಅಂತಂದು.
ಓಕೆ.
ಸರಿ, ನನಗೂ ಒಂದು ಆಸೆ ಆಯಿತು ಜನಗಳಲ್ಲಿ ಹೋಗಿ ಒಂದು ಮೊದಲಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದೆ
ಹಾ ಇದಕ್ಕೆ ಮುಂಚಿತವಾಗಿ ಬಾಲ್ಯದ ದಿನಗಳೆಲ್ಲ ಹೇಗಿದ್ವು ಸರ್ ಪ್ರಾರಂಭದಲ್ಲಿ?
ಸರ್. ಹಾಂ, ನಾನು ಒಂದು ಫಸ್ಟು ಒಂದು ಗ್ಯಾರೇಜಿಗೆ ಕೆಲಸ ಮಾಡ್ಕೊಂಡಿದ್ದೆ.
ಓಕೆ.
ನಮ್ಮ ತಾತ ಅವರು, ನಮ್ಮ ಮಾವವ್ರದ್ದೇ ಅದು.
ಹಾ
ಗ್ಯಾರೇಜಿಂದ ಬಂದು ಆಮೇಲೆ ನಾನು ಬಿಲ್ಡಿಂಗ್ ಮೆಟೀರಿಯಲ್ ಸಪ್ಲೈ ಮಾಡ್ತಾಯಿದ್ದೆ. ಅದು ಬಿಟ್ಟು ಆದಮೇಲೆ ಬಿಲ್ಡಿಂಗ್ ಮೆಟೀರಿಯಲ್ ಸಪ್ಲೈ ಮಾಡಿದೆ ನಾನು.
ಓಕೆ. ಹಾ ಓಕೆ.
ಬಿಲ್ಡಿಂಗ್ ಸಪ್ಲೈ ಮಾಡಿದ್ಮೇಲೆ ನಾನು ಒಂದು ಈ ಪೊಲಿಟಿಷಿಯನ್ ಬರಬೇಕು, ಪೊಲಿಟಿಷಿಯನ್ ಸೇರ್ಕೋಬೇಕು, ನಾನು ಮೆಂಬರ್ ಆಗಬೇಕಂತ ನನ್ನ ಕನಸು ಮನಸ್ಸಾಗೂ ನೋಡಿಲ್ಲ.
ಹ್ಮ್ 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 ಹ್ಮ್
ಅಂದರೆ ಆ ಜನಗಳ ಆಶೀರ್ವಾದ, ಆ ಭಗವಂತ ನಮಗೇನೋ ಪ್ರೀತಿ ವಿಶ್ವಾಸ ಕೊಟ್ಟಿದ್ಗ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆದೆ.
ಹ್ಮ್
ಅವ್ರು ಕೇಳಿದ ಮಾತ್ಕ, ನಮ್ಮ ಬಸವರಾಜ ಅವ್ರದ್ದು ಮಾತು, ಎ ಗಣೇಶ್ ಅವ್ರನ್ನ ಮಾತ್ಕ ಬೆಲೆ ಕೊಟ್ಟು ನಾನು ನಿಂತ್ಕೊಂಡೆ.
ಹಾ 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 ಹ್ಮ್
ಅದೇ ಥರಾಗ ನಮಗೂ ಆ ವಾರ್ಡಾಗ ಅವಾಗ ನಮ್ಗೆ ಫಸ್ಟ್ ಅದು ಎಂಟನೇ ವಾರ್ಡ್ ಅಂತಿತ್ತು.
ಓಕೆ.
ಆ ಎಂಟನೇ ವಾರ್ಡಾಗ ನಮ್ಗೆ ಆ ಜನಗಳು ಪ್ರೀತಿ ವಿಶ್ವಾಸ ಕೊಟ್ಟರು ನಮ್ಗೆ.
ಹಾ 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 ಹಾ.
ಆ ಪ್ರೀತಿ ವಿಶ್ವಾಸದಾಗ ನಾನು ಗೆದ್ದೆ ಅಲ್ಲಿ.
ಓಕೆ.
ಆಮೇಲೆ ಗೆದ್ದಾಗ ನಮ್ಮ ಕೈಯಲ್ಲಾಗಿದ್ದಷ್ಟು ಮೂಲಭೂತ ಸೌಕರ್ಯವನ್ನು ಕೆಲಸ ಮಾಡಿದ್ದೀನಿ ನಾನು.
ಹ್ಮ್. ಹ್ಮ್. ಓಕೆ.
ಅವಾಗ ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಅಂತಿದ್ರು, ಜೊತೆ ಜೊತೆ ಗೂಡಿ ನಾವು ಎಲ್ಲ ಕೆಲಸನೂ ಮಾಡ್ತಿದ್ವಿ.
ಹಾ. ಹ್ಮ್.
ಈ ಮೂಲಭೂತ ಸೌಕರ್ಯ ಅಂದರೆ ಜಾಸ್ತಿ ನಾವು ಬರೋಕ್ಕೆ ಮುಂಚೆ ಎರಡು ಸಾವಿರದ ಐದಕ್ಕೆ ಮುಂಚೆ ಸ್ವಲ್ಪ ನಮ್ಮ ಅತ್ತಿಬೆಲೆ ಗ್ರಾಮ ಪಂಚಾಯತಿ ಎಲ್ಲರಿಗೂ ಗೊತ್ತಿತ್ತು ಯಾವ ಥರ ಇತ್ತು ಅಂತೇಳಿ.
ಹ್ಮ್. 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 ಹ್ಮ್.
ಆಮೇಲೆ ನಾವು ಬಂದಮೇಲೆ ನಮ್ಮ ಗಣೇಶ್ ಅವರು ಅತಿ ಮಿತಿ ಮೀರಿ ಸ್ವಲ್ಪ ಫಂಡ್ಸ್ ಎಲ್ಲ ಆ ಕಡೆ ಈ ಕಡೆ ತೊಗೊಂಬಂದು ಸ್ವಲ್ಪ ಕೆಲಸ ಚೆನ್ನಾಗಿ ಮಾಡಿ ಇದು ಮಾಡಿದ್ವಿ ನಾವು.
ಓಕೆ. ಹ್ಮ್. ಹ್ಮ್.
ಮೂಲಭೂತ ಸೌಕರ್ಯವನ್ನು ಆಗಿದ್ದ ಮಟ್ಟಕ್ಕೆ ಮಟ್ಟಕ್ಕೆ ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಇದು ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಅದು ಎರಡು ಸಾವಿರದ ಹತ್ತರಾಗ ತಿರ್ಗಾ ನಾವು ಸೆಕೆಂಡ್ ಫೇಸ್ ಮಾಡಿದಾಗ ಎಲೆಕ್ಷನ್ ಬಂದಾಗ ಎರಡು ಸಾವಿರದ ಐದರಿಂದ ಹತ್ತು ಗಂಟ ಒಂದು ಫೀಲ್ಡ್ ಆಯಿತು.
ಹಾ.
ಎರಡು ಸಾವಿರದ ಹತ್ತಿಗೆ ನಮ್ಗೆ ಸಾಕಂತ ಹೇಳಿದಾಗ ಅವಾಗೂ ಜನಗಳು ಬಿಟ್ಟಿಲ್ಲ ನಮ್ಗೆ.
ಹಾ.
ಇಲ್ಲ ನಿಂತ್ಕೋಬೇಕು, ಕೆಲಸ ಮಾಡಬೇಕು, ಆಗುತ್ತೆ ಮಾಡ್ಬೇಕಂತ ಹೇಳಿದಾಗ ಅವಾಗ ತಿರ್ಗಾ ನಾವು ಎರಡು ಸಾವಿರದ ಹತ್ತರಾಗ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಗ ಎಂಟು ಜನ ನನಗೆ ಆಪೋಸಿಟ್ ಇದ್ದರು. ನಾನು ಬಿ ಸಿ ಎಮ್ ಎ ಇದ್ದಾಗ ಅವು ನಮ್ಮ ಜೊತೆಯಲ್ಲಿ ಇದ್ದವರೇ ಏಳು ಜನ ನನ್ನ ಜೊತೆಗಿರೋರೆ ಅವರೇ ಕ್ಯಾಂಡಿಡೇಟ್ಗಳಾದರು.
ಓಕೆ ಓಕೆ. ಹ್ಮ್. ಹಾ.
ಆದ್ರೂ ಅಲ್ಲಿನೂ ಜನಗಳು ಎಂಟನೇ ವಾರ್ಡಾಗ ಅವಾಗ ಇದ್ದಿದ್ದ ಜನಗಳೆಲ್ಲ ಆಶೀರ್ವಾದ ಮಾಡಿದ್ರು.
ಹ್ಮ್.
ಆ ಭಗವಂತ ಕೃಪೆಯಿಂದ ನಾವು ತಿರ್ಗಾ ಗೆದ್ದಿದ್ದು, ನಾನು ಗಣೇಶ್ ಅವರೆಲ್ಲ ಗೆದ್ದಿದ್ವಿ.
ಓಕೆ.
ಎಲ್ಲ ತಿರ್ಗಾನು ನಮ್ಮ ಕೈಯೆಲ್ಲ ಆಗಿದ್ದಷ್ಟು ನಾವು ಕೆಲಸ ಮಾಡಿಕೊಂಡು ಯಾರನ್ನ ಆಗಲಿ ನಾವು ಈ ಜನ ಆ ಜನ ಅಂತ ಏನೂ ನೋಡಿಲ್ಲ.
ಹ್ಮ್.
ನಾವು ಕೆಲಸ ಮಾಡೋಕೆ ನಮಗೇನು ಪಾರ್ಟಿ ಅನ್ನೋದು ಬೇಕಾಗಿಲ್ಲ. ನಮ್ಗೆ ಆ ಪಾರ್ಟಿ ಈ ಪಾರ್ಟಿ ಅಂದರೆ ಭಾರತೀಯ ಜನತಾ ಪಾರ್ಟಿ ನಮ್ಗೆ ಒಳ್ಳೆ ಪಾರ್ಟಿ.
ಓಕೆ. ಹ್ಮ್. ಓಕೆ.
ನಮ್ಗೆ ಸಕ್ರಿಯಾಗಿ ನಮ್ಮ ಜೊತೆಗಿದ್ರು, ನಾವು ಅವ್ರ ಜೊತೆಗಿದ್ವಿ.
ಹಾ.
ನಾವು ಅವ್ರ ಜೊತೆಗೆ ಏನು ಇವತ್ತು ಗಂಟ ನಮ್ಗೆ ಕೆಲವೊಂದು ಜನ ಹೇಳ್ತಾರೆ ಅದು ಆ ಥರ ಇದು ಈ ಥರ.
ಆ, ತಾವು ಸರ್ ಅಂದ್ರೆ ಬ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಪಾರ್ಟಿ ಬರಂಗಿಲ್ಲ, ಬಟ್ ಬೆಂಬಲಿತ ಅಂತ ಇದ್ದೇ ಇರ್ತದೆ.
ಹೌದು, ಅದು ಸಿಂಡಿಕೇಟ್ ಆಗುತ್ತೆ ಅಲ್ಲ ಸರ್.
ಹಾ ಹಾ ಹಾ.
ಬೆಂಬಲಿತರ ಪಾರ್ಟಿ ಸಿಂಬಲ್ ಬರೋದಿಲ್ಲ.
ಹಾ.
ಅದ್ರಾಗ syndicate B J P syndicate ಅಂತ ಒಂದು ಬರ್ತದೆ, ಕಾಂಗ್ರೆಸ್ ಸಿಂಡಿಕೇಟ್ ಅಂತ ಒಂದು ಬರ್ತದೆ, ಜನತಾದಳ ಅಂತ ಸಿಂಡಿಕೇಟ್ ಬರ್ತದೆ.
ಓಕೆ. ತಾವು ಒಂದು ಭಾರತೀಯ ಜನತಾ ಪಾರ್ಟಿನ ಆಯ್ಕೆ ಮಾಡ್ಕೊಳ್ಳುವಾಗ ಆ, ಹೇಗೆ ತಮ್ಮ ಅಂತಂದ್ರೆ ಧ್ಯೇಯ ಧೋರಣೆ ಎಲ್ಲ ಯಾವ ತರ ಇತ್ತು ಸರ್?
ಹಾಂ, ಇಲ್ಲ ಸರ್, ನಮ್ಗೆ ಆ ಥರ ಏನಿಲ್ಲ. ನಾವು ಆವತ್ತಿಂದ ಅತ್ತಿಬೆಲೆಗೆ ಆನೇಕಲ್ ತಾಲೂಕಾಗೆ ಅಣ್ಣ ತಮ್ಮಂದ್ರ ಥರ ಯಾವ ಥರ ಇದ್ದೀರಿ ಅದೇ ಥರನೂ ಇದ್ದೀವಿ ನಾವು.
ಓಕೆ. ಹಾ. ಓಕೆ. ಹಾ ಹಾ ಹಾ.
ನಮ್ಗೆ ಭೇದ ಭಾವ ಏನೋದೇನಿಲ್ಲ. ಇದು ಬಿ ಜೆ ಪಿ, ಇವರು ಕಾಂಗ್ರೆಸ್ಸು, ಇವರು ಇವರು ಅಂತೇನಿಲ್ಲ.
ಹಾ ಹಾ ಹಾ.
ನಮ್ಗೆ ಆ ಥರನೂ ಆವಾಗಿಂದ ನಮ್ಗೆ ನಮ್ಮ ಹಿಂದೆ ಇದ್ದಾರೆ, ನಾವು ಅವ್ರ ಜೊತೆ ಜೊತೆಗೆ ಬರ್ದಿದ್ದೀರಿ.
ಓಕೆ.
ನಮ್ಗೆ ಆ ಥರ ಯಾವತ್ತೂ ಕಾಣಿಸಿಲ್ಲ, ಇವತ್ತಿಗೂ ಕಾಣಿಸಿಲ್ಲ ಸರ್.
ಓಕೆ ಓಕೆ.
ಜನಗಳೇ ಹೇಳ್ಕೊತಾರೆ ಅದು ಬಿ ಜೆ ಪಿ, ಇದು ಕಾಂಗ್ರೆಸ್ಸು, ಇವರು B J P Muslims vote ಹಾಕಲ್ಲ, ಬಿ ಜೆ ಪಿಗೆ ಅವ್ರು ಇದು ಮಾಡೋದಿಲ್ಲ ಅಂತ.
ಹಾ. ಹಾ.
ಇಲ್ಲ ಸರ್, ನಾವು ಹದಿನೆಂಟು ವರ್ಷ ಹತ್ತೊಂಬತ್ತನೇ ವರ್ಷ ನಡೀತಾ ಇದೆ.
ಹಾ. ಹಾ.
ನಾವು ಇವಾಗೂ ಬಿ ಜೆ ಪಿ ಆಗಿದ್ದೀರಿ.
ಹ್ಮ್.
ಮುಂದೆ ಅವಕಾಶ ಸಿಕ್ಕಿದ್ರೆ ಬಿ ಜೆ ಪಿಯಾಗಿ ನಿಂತ್ಕೊಂಡು ನಾವು ಫೇಸ್ ಮಾಡೋಕೆ ನಾವು ರೆಡಿ ಇದ್ದೀವಿ.
ಹಾ. ಓಕೆ ಓಕೆ ಚರ್ಚೆ ಮಾಡುವಾಗ ಹೇಳ್ತಿದ್ರಿ ಸರ್, ಯಾವುದೇ ಒಂದು ಭೇದಭಾವದ ವಿಷಯನೇ ಇಲ್ಲ.
ನಮ್ಮ ಹ್ಞೂ
ಇವರು ಯಡಿಯೂರಪ್ಪ ಅವರ ಕ್ಯಾಬಿನೆಟ್ ಅಲ್ಲೂ ಕೂಡ ಮಂತ್ರಿ ಆಗಿದ್ರು ಸರ್ ಅವರು.
ಹೌದೌದು ಸರ್, ನನ್ನ ನಾನು
ಹಾ. ವಿಶೇಷ ಏನಂದ್ರೆ ಅವರು ಫಸ್ಟ್ ಮಂತ್ರಿಯನ್ನಾಗಿ ಮಾಡಿದ್ರು, ಆಮೇಲೆ ಎಂ ಎಲ್ ಸಿ ಆಗಿ ಮಾಡಿದ್ರು ಸರ್.
ಹೌದೌದು ಸರ್, ಹೌದು ಸರ್.
ಹಾ.
ಮಮ್ತಾಜ್ ಅಲಿ ಖಾನ್ಗ ಅವರು ಯಡಿಯೂರಪ್ಪ ಜಿ ಅವರು ಹೇಳ್ತಾ ಇದ್ರು, ಸರ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ಒಂದು ರೈತರ್ಗೆ ಒಂದು ಮುಸ್ಲಿಮ್ಸ್ ಅವ್ರಿಗೆ ಮಾಡ್ಕೊಂಡು ನಾನು ಮಿನಿಸ್ಟರ್ ಆಗ್ತೀನಿ ಅಂತ ಹೇಳಿದರು.
ಹಾ. ಹಾ.
ಎರಡು ಸಾವಿರದ ಎಂಟರಾಗ ಫಸ್ಟ್ ಟೈಮ್ ಆದಾಗ.
ಹ್ಮ್ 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 ಹ್ಮ್.
ಆವಾಗ ನನಗೆ ರಾಜಕೀಯ ಅನುಭವ ಕಮ್ಮಿ ಇತ್ತು.
ಹಾ.
ಯಾಕೆ ಕಮ್ಮಿ ಇತ್ತಂದರೆ ನಾನು ಯಾವುದು ಪಾಲಿಟಿಷಿಯನ್ಸ್ಗೆ ಹೋಗ್ತಾರಲ್ಲ, ಯಾವ ಪಾರ್ಟಿಗೂ ಹೋಗ್ತಿರಲ್ಲ.
ಹ್ಮ್. ಹಾ.
ನಾನು ಎರಡು ಸಾವಿರದ ಐದಾಗ ಬಂದಾಗ ಅವಾಗ ಮೂರೇ ವರ್ಷ ಆಗಿದ್ದಿದ್ದು.
ಹಾ.
ಯಡಿಯೂರಪ್ಪ ಯಡಿಯೂರು ಯಡಿಯೂರಪ್ಪಾಜಿ ಚೀಫ್ ಮಿನಿಸ್ಟರ್ ಆದಾಗ ಎರಡು ಸಾವಿರದ ಎಂಟರಾಗ ನಂಗೆ ಮೂರೇ ವರ್ಷ ಆಗಿದ್ದಿತ್ತು.
ಹಾ. ಹಾ. ಹಾ.
ಅವ್ರು ಅವಾಗ ಹೇಳ್ತಾ ಇದ್ದಿದ್ದು ಮಾತವರು, ಆವಾಗ ಏನು ಹೇಳ್ತಾ ಇದ್ರು, ಒಂದು ಮುಸ್ಲಿಮ್ಸ್ಗೆ ಒಂದು ರೈತರು ಮಾಡ್ಕೊಂಡು ನಾನು ಪ್ರಮಾಣ ವಚನ ಮಾಡ್ತೀನಿ ನನಗೆ ಅಂತ.
ಹಾ. ಹಾ.
ಸೇಮ್ ಅದೇ ಥರ ಮಾಡಿದ್ರು. ಮಮ್ತಾಜ್ ಅಲಿ ಖಾನ್ಗ ಆವಾಗ ಅವರು ಎಮ್ ಎಲ್ ಎ ಎಲ್ಲಿ ನಿಂತ್ಕೊಂಡು ಗೆದ್ದಿದ್ದಂತಿಲ್ಲ, ಅವ್ರ ಮಾತು ಹೆಂಗೆ ಕೊಟ್ಟರು ನಮ್ಮ ಯಡಿಯೂರಪ್ಪಜಿ ಅವರು ಅದೇ ಥರ ನಡ್ಕೊಂಡ್ರು.
ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಅವರು ಎಮ್ ಎ ಅವ್ರು ಮಿನಿಸ್ಟ್ರು ಮಾಡಿ ಆಮೇಲೆ ಎಮ್ ಎಲ್ ಸಿ ಮಾಡಿದ್ರು.
ಹ್ಮ್. ಅಂದ್ರೆ ಒಂದು ಇದೊಂದು ಒಂದು ಗ್ರೇಟ್ ಕೆಲಸ ಸರ್.
ಗ್ರೇಟ್ ಕೆಲಸ ಸರ್ ಇದು, ಯಾರು ಮಾಡದಿರೋಂಥ ಕೆಲಸ ಇದು.
ಹಾ ಹಾ ಹಾ. ಹಾ, ನಿಜ ನಿಜ.
ಆದರೂ ಅವರು ಏನು ಮಾತು ಹೇಳಿದ್ರು ಆ ಮಾತಿಗೆ ನಡೆದ್ರು ಸರ್.
ಹಾ.
ಅದರಿಂದ ಎರಡು ಸಾವಿರದ ಎಂಟರಾಗ ಯಡಿಯೂರಪ್ಪಜಿ ಮಿನಿಸ್ಟರ್ ಆದಾಗ ಅವರು ನಮ್ಮ ಮಮ್ತಾಜ್ ಅಲಿ ಖಾನ್ ಅವಾಗ ಮಿನಿಸ್ಟರ್ ಆಗಿದ್ರು.
ಓಕೆ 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 ತಮ್ಮ ಒಂದು ವಿಚಾರದ ಪ್ರಕಾರ ಆ, ಯಾವುದೇ ಪಾರ್ಟಿ ಇರಲಿ, ಪಕ್ಷ ಇರಲಿ, ಜನರ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳೇ ಮೇನ್ ಆಗ್ತದೆ ಸರ್.
ಹೌದು ಸರ್, ನಮ್ಗೆ ಪಾರ್ಟಿ ಮುಖ್ಯ ಅಲ್ಲ ಸರ್.
ಹಾ.
ನಮ್ಗೆ ನಮ್ಮ ದೊಡ್ಡವ್ರು, ನಮ್ಮ ನನಗೆ ರಾಜಕೀಯ, ನನಗೆ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ ಅವರು, ನಮ್ಮ ವಂಶದವರು ರಾಜಕೀಯವರಲ್ಲ.
ಹಾ. ಹಾ.
ನನಗೆ ಗುರು ಆಗಿರೋಂಥ ಬಸವರಾಜ್ ಅವರು, ಆ ಗಣೇಶ್ ಅವರು ಅಲ್ಲ.
ಹ್ಮ್. ಹಾ.
ನಮ್ಗೆ ಒಂದು ಒಳ್ಳೆತನ, ನಮ್ಗೆ ಹೆಂಗಾಗಬೇಕು, ಫೌಂಡೇಶನ್ ಯಾವ ಥರ ನೋಡಬೇಕು, ಯಾವ ಥರ ಜನಗಳಿಗೆ ಮಾತಾಡಬೇಕು, ಯಾವ ಥರ ಕೆಲಸನೂ ಮಾಡಿಕೊಡ್ಬೇಕು, ಯಾವ ಥರ ಕಾರ್ಯ ಕೆಲ್ ಕಾರ್ಯಕರ್ತರ ಕೆಲಸಗಳನ್ನ ಹೆಂಗೆ ಮಾಡಬೇಕು ಅಂತ ಒಂದು ನೋಟವನ್ನು ತೋರಿಸಿದ್ರು ನಮ್ಗೆ.
ಹಾ ಹಾ ಹಾ. ಓಕೆ.
ಆ ನೋಟ ನೋಡಿಕೊಂಡು ನಾವು ಅವ್ರ ಫಾಲೋವರ್ಸ್ ಮಾಡಿ ನಾವು ಇಲ್ಲಿ ಗಂಟ ನಾವು ಬಂದಿರೋದು.
ಹ್ಮ್ ಹ್ಮ್. ಹ್ಮ್.
ಮುಂದಕ್ಕೂ ಅವ್ರ ಫಾಲೋವರ್ಸ್ ಆಗಿ ನಾವು ಮುಂದಕ್ಕೆ ಸಾಕ್ತೀರಂತ ನಮಗೊಂದು ಭರವಸೆ ಇದೆ.
ಹ್ಮ್. ಹ್ಮ್.
ನಮ್ಗೆ ಪಾರ್ಟಿ ಯಾವ್ದು ಪಾರ್ಟಿ ಆದ್ರೂ ಏನಿಲ್ಲ, ನಮ್ಗೇನು ಪಾರ್ಟಿ ಭೇದ ಭಾವ ನಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಆವಾಗಲೇ ಹೇಳ್ದಲ್ಲ, ನಮಗಂತೂ
ಹ್ಮ್. ಅದಕ್ಕಿಂತ ಹೆಚ್ಚಿನದಾಗಿ ತಾವೀಗ ಬಿಜೆಪಿಯಲ್ಲಿ ತುಂಬಾ ಖುಷಿಯಾಗಿದ್ದೀರಿ.
ಹೌದು ಖುಷಿಯಾಗಿದ್ದೀನಿ ಸರ್, ಖುಷಿಯಾಗಿದ್ದೀನಿ.
ಹಾ ಹಾ ಹಾ. ಬಿಜೆಪಿ ಅಷ್ಟೇ ಒಂದು ಅನುಕೂಲಕರ ವಾತಾವರಣನೂ ಕಲ್ಪಿಸಿಕೊಡ್ತದೆ ಸರ್.
ಹೌದೌದು ಕಳಿಸ್ಕೊಡ್ತಾರೆ ಸರ್.
ಓಕೆ.
ಸರ್ ಅವ್ರು ನಮ್ಮ ಹಬ್ಬ ಆದರೆ ನಮ್ಮ ಮನೆಗಳಿಗೆ ಬರ್ತಾರೆ, ನಾವು ಅವ್ರ ಹಬ್ಬಗಳಾದರೆ ಅವ್ರ ಮನೆಗಳಿಗೆ ಹೋಗ್ತೀರಿ.
ಓಕೆ. ಓಕೆ.
ನಮ್ಮ ಸಚಿವರಾದ ಎ ನಾರಾಯಣ ನಾರಾಯಣಸ್ವಾಮಿ ಅಣ್ಣವರು ನಮ್ಮ ಹಬ್ಬಗಳಿಗೆಲ್ಲ ನಮ್ಮ ಮನೆಗಳಿಗೆ ಬಂದಿದ್ದಾರೆ, ನಮಗೆಲ್ಲ ಸೆಲೆಬ್ರೇಟ್ ಮಾಡಿದ್ದೀರಿ.
ಹಾ. ಓಕೆ.
ಹಬ್ಬ ಎಲ್ಲ ಸೇರಿ ನಾವೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ, ಚೆನ್ನಾಗಾಗಿದೆ.
ಓಕೆ.
ನಮಗೆಲ್ಲ ಅವರು ಒಂದು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ ನಮ್ಮ ನಾರಾಯಣಸ್ವಾಮಿ ಅಣ್ಣ ಅವರು.
ಹ್ಮ್ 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 ಹ್ಮ್.
ಅವ್ರಿಗೂ ನಾವು ಚಿರಋಣಿ ಆಗಿದ್ದೀರಿ.
ಹ್ಮ್.
ಅವರು ನಮಗೆ ತುಂಬ ಆ ಥರ ಒಂದು ನಮ್ಗೆ ಪಾಲಿಟಿಷಿಯನ್ಸ್ಗೆ ನಮಗೊಂದು ಅವ್ರೂ ಒಂದು ಮಾರ್ಗ ಮಾರ್ಗ ಮಾರ್ಗದರ್ಶನ ಕೊಟ್ಟಿದ್ದಾರೆ ನಮ್ಗೆ.
ಹ್ಮ್. ನೀವು ಒಳ್ಳೆ ಮಾರ್ಗದರ್ಶನವನ್ನು ಕೂಡ ಮಾಡ್ತಿದ್ದಾರೆ. ಓಕೆ ಓಕೆ.
ಆ ಮಾರ್ಗದರ್ಶನಾಗ ಅವ್ರ ಮಾರ್ಗದರ್ಶನಗೂ ನಾವು ನಡೆದಿದ್ದೀರಿ. ಅವ್ರು ಚಿತ್ರದುರ್ಗ ಎಂ ಪಿ ಆದಾಗ ಇಲ್ಲಿ ಇಲ್ಲ, ಇಲ್ಲಿ ಅಡ್ಗಿದ ಅವ್ರು ಸೋತಿದ್ರು, ಕಾರಣ ಕಾರಣದಿಂದ ಸೋ ಸೋತಿದ್ದು.
ಓಕೆ. ಹಾ. ಓಕೆ.
ಅದರಿಂದ ಎಂ ಪಿ ಆದಾಗ ಅಲ್ಲಿ ನಾವು ಹೋಗಿ ಎಂಟತ್ತು ದಿವಸ ಅಲ್ಲಿನೂ ಕೆಲಸ ಮಾಡಿದ್ರಿ ನಾವು.
ಓಕೆ.
ನಮ್ಮವ್ರಿಗೆಲ್ಲ ನಾವು ಹೇಳಿದ್ರಿ, ಎಲ್ಲ ಒಳ್ಳೆ ವ್ಯಕ್ತಿ, ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಇದು ಇದೆ, ಅವ್ರಿಗೆ ಭೇದ ಭಾವ ಇಲ್ಲ, ನೀವು ಬಿ ಜೆ ಪಿಗೆ ವೋಟ್ ಮಾಡಿ, ಬಿ ಜೆ ಪಿನ ಗೆಲ್ಲಿಸಿ ಅಂತ ಹೇಳಿದಾಗ ಅವರು ಸುಮಾರು ಜನ ರೆಸ್ಪಾನ್ಸ್ ಮಾಡಿದ್ರು.
ಹ್ಮ್. ಹ್ಮ್.
ಆದ್ರೂ ನಾರಾಯಣ ಸ್ವಾಮಿ ಅಣ್ಣ ಅವರು ಎಂ ಪಿ ಅವರು ಆದರು ಸರ್. ನಾವು ಸುಮಾರು ದಿನ ಅಲ್ಲೇ ಇದ್ದು ಒಂದು ಎಂಟು ಹತ್ತು ದಿವಸ ಅಲ್ಲೇ ಇದ್ರಿ, ಹೋಗ್ತಾಯಿದ್ರಿ, ಬರ್ತಾಯಿದ್ರಿ, ಕೆಲಸ ಮಾಡ್ತಾ ಮಾಡ್ತಾಯಿದ್ರಿ, ಬರ್ತಾಯಿದ್ರಿ ಸರ್.
ಹಾಗೆ ಸರ್, ಕೊನೆಯದಾಗಿ ಅತ್ತಿಬೆಲೆಯ ಒಂದು ಎಲ್ಲ ಮತದಾರ ಬಾಂಧವರಿಗೆ ತಾವು ಏನೊಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, Attibele ಮತದಾರರಿಗೆ ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಈ ಮತದಾರರೇ ನಮಗೆ ಕಾರಣ.
ಹ್ಮ್ ಹ್ಮ್
ಈ ಮತದಾರನಿಂದನೇ ನಾನು ಇಲ್ಲಿ ಗಂಟ ಬಂದಿದ್ದು.
ಹ್ಮ್
ನಮ್ಮ ವಂಶ ಆಗಲಿ, ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ರಿಲೇಷನ್ ಆಗಲಿ, ಯಾರೂ ಪೊಲಿಟಿಷಿಯನ್ ಬಂದಿರೋಂಥ ಫ್ಯಾಮ್ಲಿ ಅಲ್ಲ ನಾವು.
ಓಕೆ ಓಕೆ ಓಕೆ
ನಾವು ಈ ಮಟ್ಟಕ್ಕೆ ತಗೊಂಡ್ಬಂದಿದ್ದಾರೆ ಅಂದರೆ ಇದಕ್ಕೆ ಕಾರಣಕರ್ತರು ಯಾರಂದರೆ ಮೊದಲಿಗೆ ನಮ್ಮ Attibele, ಇಡೀ Attibele ಮತದಾರ ಬಾಂಧವರೇ.
ಹ್ಮ್ ಓಕೆ
ಅವ್ರಿಗೆ ನಾನು ಚಿರಣಿಯಾಗಿರ್ತೀನಿ.
ಹ್ಮ್
ನನ್ನ ಕೈಯಲ್ಲಾಗಿದಷ್ಟು ನಾನು ಇದೇ ಕೆಲಸ ಮಾಡ್ತೀನಿ, ಅದೇ ಕೆಲಸ ಮಾಡ್ತೀನಿ.
ಹ್ಮ್
ನನ್ನ ಕೈಯಲ್ಲಾಗಿದಷ್ಟು, ನನ್ನ ಕೈಯಲ್ಲಾಗ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತೀನಿ. ಆದರೂ ನನ್ನ ಕೈಯಾಗ ಆಗಿಲ್ಲ ಅಂದರೆ ನಮ್ಮ ಗಣೇಶ್ ಅವರು, ನಮ್ಮ ಬಸವರಾಜ್ ಅವರು ಅಣ್ಣ ಅವರಿದ್ದಾರೆ, ಅವರು ಅವರಿಂದನೂ ಸಮಸ್ಯೆನ ಬಗೆಹರ್ಸಕ್ಕೆ ನಾನು ಇದು ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ಸುಮಾರು ಸಮಸ್ಯೆನೂ ಬಗೆಹರಿಸಿದ್ದಾರೆ, ಮುಂದಕ್ಕೂ ಬಗೆಹರಿಸ್ತಾರಂತ ಒಂದು ನಮ್ಗೆ ಒಂದು ಗ್ಯಾರಂಟಿ ಇದೆ, ವಿಶ್ವಾಸ ಇದೆ, ಮಾಡೇ ಮಾಡ್ತಾರಂತ ಒಂದು ಇದಿದೆ.
ಹ್ಮ್ ವಿಶ್ವಾಸ. ಓಕೆ. ಹಾಂ
ಆದರೆ ನಮ್ಮ ಕೈಯಾಗಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡೋದಂತೂ ಗ್ಯಾರಂಟಿ ಸರ್. ಆಮೇಲೆ ಇನ್ನೊಂದು ನೀವು ಹೇಳಿದ್ರಿ ಈ ಕಸದ ಬಗ್ಗೆ.
ಹ್ಮ್
ನಾವು ಅಧ್ಯಕ್ಷನಾದಾಗ ಸ್ಕೂಲ್ಸು, ಈ ಬೀದಿ ಬೀದಿ ನಾಟಕ ಇದೆಲ್ಲ ನಾವು ಮಾಡಿದ್ವಿ.
ಹ್ಮ್ ಹಾಂ ಓಕೆ.
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ಯಾವ ಥರ ಹಾನಿಕರ ಆಗುತ್ತೆ, ಏನಾಗುತ್ತೆ ಇದಂತೇಳಿ ನಾನು ಸುಮಾರು ಅದೇ ಇದ್ರಾಗೆ ಒಂದು ಎರಡು ಎರಡು ತಿಂಗಳು ಅದೇ ಕೆಲಸ.
ಹಾಂ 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 ಸಮಸ್ಯೆ ಆಗ್ತದ. ಹಾಂ ಹಾಂ ಓಕೆ.
ಸ್ಕೂಲ್ ಎಷ್ಟು ಸ್ಕೂಲ್ ಇದೆ ನಮ್ಮ Attibele, ಇಡೀ ಅತ್ತಿಬೆಲೆಯಾಗ ಆ ಸ್ಕೂಲ್ಗೆಲ್ಲ ನಾನು ವಿಸಿಟ್ ಕೊಟ್ಟು ನಮ್ಮ ಟೀಮು, ನಮ್ಮ ಪುರಸಭೆಯಿಂದ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಸಿ ಒ ಸಾಹೇಬರು ಮಂಜುನಾಥ್ ಅವರು ಎಲ್ಲ ಸುಮಾರು ಜನ ಸಾಥ್ ಕೊಟ್ಟಿದ್ವಿ.
ಹಾಂ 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 ಹ್ಮ್ ಹ್ಮ್ ಹಾಂ ಹ್ಮ್
ಎಲ್ಲ ಸ್ಕೂಲ್ ಹತ್ರ ಹೋಗಿ ಆರ್ಗನೈಸ್ ಮಾಡಿದ್ವಿ ನಾವು.
ಓಕೆ.
ಹುಡುಗರು ಕೂರಿಸ್ಕೊಂಡು ನಾವು ಪ್ಲಾಸ್ಟಿಕ್ಕಿಂದ ಏನೇನು ಹಾನಿಕರ ಆಗುತ್ತೆ, ಯಾವ ಥರ ಆಗುತ್ತೆ, ಕಸ ಬಂದರೆ ಎಲ್ಲ ಹಾಕ್ಬೇಕು, ನಾವು ಏನು ಮಾಡಬೇಕು, ಅದಕ್ಕೆ ಕಸ ಬಂದಾಗ ಕಸ ಗಾಡಿ, ಯಾಕಂದರೆ ಮಕ್ಕಳು ಹೋಗಿ ಮನೆಗೆ ಹೇಳ್ದಾಗ ತಂದೆ ತಾಯಿ ಕೇಳ್ತಾರೆ, ಏನನ್ನ ಆಗಲಿ ಅವರು ಪ್ರೀತಿ ವಿಶ್ವಾಸ ಯಾರ ಮೇಲೆ ಇರ್ತೈತೆ ಅಂದರೆ ತಂದೆ ತಾಯಿಗೆ ಮಕ್ಳ ಮೇಲೆ ಇರ್ತದೆ.
ಹ್ಮ್ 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 ಹಾಂ ಹಾಂ ನಿಜ ನಿಜ <laughs> ನಿಜ.
ಮಕ್ಳಿಗೆ ಯಾರ ಮೇಲೆ ವಿಶ್ವಾಸ ಇರ್ತೈತೆ ಅಂದರೆ ತಂದೆ ತಾಯಿ ಮೇಲೆ ಇರ್ತೈತೆ. ಆ ಅದಕ್ಕೆ ನಾವೇನು ಮಾಡಿದ್ವಿ, ಪ್ರೋಗ್ರಾಮ್ ನಮ್ಮ ಸಿ ಒ ಸಾಹೇಬ್ರವರೆಲ್ಲ ಒಂದು ಪ್ರೋಗ್ರಾಮ್ ಮಾಡಿಕೊಂಡು ಒಂದು ಎರಡು ಮೂರು ತಿಂಗಳು ಅದೇ ಕೆಲಸ ಮಾಡಿದ್ವಿ.
ಓಕೆ.
ಪ್ಲಾಸ್ಟಿಕ್ನಿಂದ ಏನೇನು ಹಾನಿಕರ ಆಗುತ್ತೆ, ಏನೇನು ತೊಂದರೆ ಆಗುತ್ತೆ, ಯಾವ ಥರ ಆಗುತ್ತೆ ಅಂತ ಹೇಳಿದಾಗ ಆ ಮಕ್ಳಿಗೆ ನಾವು ನಾಟಕ ಸಮೇತ ತೋರಿಸಿದ್ವಿ ನಾವು.
ಹ್ಮ್ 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 ಹ್ಮ್
ಈ ಥರ ಪ್ಲಾಸ್ಟಿಕ್ ಈ ಥರ ಬಂದು ಇದಾಗತ್ತೆ, ಕಸ ತೊಗೊಂಡು ಬಂದು ಆ ಬೀದಿಗೆ ಬಿಸಾಕ್ಬಿಟ್ಟು ಹೋಗೋದು, ಇಲ್ಲ ಮೂರನೇ ಫ್ಲೋರ್ ನಾಲ್ಕನೇ ಫ್ಲೋರ್ ಇದ್ದಾಗ ಅವ್ರು ಏನು ಮಾಡ್ತಾರಂದರೆ ಪಟ್ಟಣ ಕಟ್ಬಿಟ್ಟು ಹಿಂಗೆ ಬಿಸಾಕೋದು.
ಹಾಂ ನಿಜ ನಿಜ.
ಅದೆಲ್ಲ ಆದಾಗ ಏನಾಗುತ್ತೆ ಅಂದರೆ ಜಾಸ್ತಿ ಜನಕ್ಕೆ ತೊಂದರೆನೂ ಆಗುತ್ತೆ,
ಹಾಂ ತೊಂದರೆನೂ ಆಗುತ್ತೆ, ಎಲ್ಲ ಒಂದು ಪ್ರದೇಶದ ಮಲಿನತೆ ಆಗುತ್ತೆ.
ಪ್ರದೇಶ ಹೌದು, ಮಲಿನ ಆಗುತ್ತೆ.
ಹಾ
ಅದಕ್ಕೆ ನಮ್ಗೆ ತೊಂದರೆ ನಮಗೆ ಆಗೋದು.
ಹಾ ಹೌದು ಹೌದು
ಆ ವಾಸನೆ, ಆ ಸೊಳ್ಳೆಗಳೆಲ್ಲ ನಮಗೆ ಬೀಳೋದಲ್ಲೇ, ಅಲ್ಲಿಂದಾನೇ ನಮಗೆ ತೊಂದರೆ ಆಗೋದು, ಬೇರೆಯವ್ರಿಗೆ ತೊಂದರೆ ಆಗಲ್ಲ.
ಹ್ಮ್
ಈ ಥರ ಮಾಡಬೇಡಿ. ಗಾಡಿ ಬರ್ತೈತೆ, ಗಾಡಿ ಬಂದಾಗ ಹಸಿ ಕಸ ಒಣಗಿದ ಕಸ ಬೇರೆ ಬೇರೆ ಮಾಡಿ. ಅದಕ್ಕೆ ಬಕೆಟ್ಗಳು ಕೊಟ್ಟಿದ್ದೀರಿ ನಾವು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಮನೆಗೂ ಪ್ರತಿಯೊಂದು ವಾರ್ಡ್ಗೂ ಎರಡು ಬಕೆಟ್ ಕೊಟ್ಟಿದ್ದೀರಿ. ಹಸಿ ಕಸ ಒಂದ್ರಾಗ ಹಾಕಿ, ಒಣಗಿದ ಕಸ ಒಂದ್ರಾಗ ಹಾಕಿ. ಗಾಡಿ ಬರ್ತೈತೆ, ಗಾಡಿಗೂ ಕೊಟ್ಟರೆ ನಾವು ಗಾಡಿ ಅವರು ಹಾಕ್ಕೊಂಡೋಗಿ ತೊಗೊಂಡೋಗಿ ಎಲ್ಲ ಅದು ವಿಲೇವಾರಿ ಮಾಡಬೇಕು, ಅಲ್ಲಿ ಮಾಡ್ತಾರೆ. ನೀವು ತೊಗೊಂಡು ಬಂದು ಇಲ್ಲ ಹಾಕ್ಕೊಂಡ್ರೆ ಆಗದಾಗ ಇಲ್ಲ ಆಗುತ್ತೆ ಅಂದರೆ ತೊಂದರೆ ಆಗೋದು ನಿಮಗೆ, ಕಾಯಿಲೆ ಬರೋದು ನಿಮಗೆ.
ಹ್ಮ್ ಹ್ಮ್
ಆ ಡೆಂಗು ಇದೆಲ್ಲ ಜ್ವರಗಳು ಬರ್ತಾಯಿದೆಲ್ಲ, ಅದೆಲ್ಲ ಜ್ವರಗಳು ನಾವು ಅನುಭವಿಸ್ಬೇಕಾಗ್ತೈತೆ, ಅದೆಲ್ಲ ನೀವು ಪ್ರಾಬ್ಲಮ್ ಫೇಸ್ ಮಾಡಬೇಕಾಗ್ತೈತೆ ಅಂತೇಳಿ ಎಲ್ಲ ಜಾಗದಾಗೂ ಬೀದಿ ಬೀದಿ ನಾಟಕನೂ ಮಾಡಿದ್ವಿ.
ಹ್ಮ್ ಹ್ಮ್
ಪ್ರತಿಯೊಂದು ಸ್ಕೂಲ್ಗೂ ಹೋಗಿ ಅದನ್ನು ನಾವು ಹೇಳಿದ್ವಿ.
ಓಕೆ, ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ತಾವು ನೋಡಿದ್ರಲ್ಲ ಅತ್ತಿಬೆಲೆ ಪುರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಬಕಾಶ್ ಸಾಬ್ ಇವರ ಮಾತುಗಳನ್ನ.
Thank you sir, thank you sir.
ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.